ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ಗುಣಾಕಾರ ಲೆಕ್ಕಗಳನ್ನು ಕಲಿಯೋಣ. ಎರಡು ಸಾವಿರದ ಮೂರು ನೂರ ನಾಲ್ಕು ಇಂಟು ಹದಿಮೂರು. ಮೊದಲು ನಾವು ಮೂರರಿಂದ ಗುಣಿಸೋಣ, ನೆಕ್ಸ್ಟ್ ಒಂದರಿಂದ ಗುಣಿಸೋಣ. ಮೂರು ನಾಲ್ಕಲೆ ಹನ್ನೆರಡು. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ ಎರಡು. ಮೂರು ಸೊನ್ನೆಲೆ ಸೊನ್ನೆ, ಹಾಗಾಗಿ ಈ ಒಂದು ಕೈಲವನ್ನು ನಾವು ಇಲ್ಲಿ ಕೆಳಗಡೆ ಬರೆಯೋಣ. ಮೂರು ಮೂರಲೆ ಒಂಬತ್ತು, ಮೂರು ಎರಡಲೆ ಆರು. ಈ ಎರಡರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಒಂದು ನಾಲ್ಕಲೆ ನಾಲ್ಕು, ಒಂದು ಸೊನ್ನೆಲೆ ಸೊನ್ನೆ, ಒಂದು ಮೂರಲೆ ಮೂರು, ಒಂದು ಎರಡಲೆ ಎರಡು. ಇಲ್ಲಿ ನಾವು ಮೇಲಿನ ಸಂಖ್ಯೆಗಳನ್ನು ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಎರಡರ ಕೆಳಗಡೆ ಅಧಿಕ ಚಿಹ್ನೆ ಇದೆ, ಹಾಗಾಗಿ ಇದು ಎರಡು. ಒಂದರಲ್ಲಿ ನಾಲ್ಕು ಕೂಡಿಸಿದರೆ ಐದು, ಒಂಬತ್ತಲ್ಲಿ ಒಂಬತ್ತರಲ್ಲಿ ಸೊನ್ನೆ ಕೂಡಿಸಿದರೆ ಒಂಬತ್ತು, ಆರರಲ್ಲಿ ಮೂರು ಕೂಡಿದರೆ ಒಂಬತ್ತು, ಇದು ಎರಡು. ನೆಕ್ಸ್ಟ್ ಐದು ಸಾವಿರದ ಏಳುನೂರ ಎಪ್ಪತ್ತಾರು ಇಂಟು ಅರವತ್ತೊಂಬತ್ತು. ಇಲ್ಲಿ ನಾವು ಮೊದಲು ಒಂಬತ್ತರಿಂದ ಗುಣಿಸೋಣ, ನೆಕ್ಸ್ಟ್ ಆರರಿಂದ ಗುಣಿಸೋಣ. ಒಂಬತ್ತಾರಲೆ ಐವತ್ನಾಲ್ಕು, ಇಲ್ಲಿ ಐದು ಕೈಲವನ್ನು ಬರೆಯೋಣ, ಇಲ್ಲಿ ನಾಲ್ಕು. ಒಂಬತ್ತು ಏಳಲೆ ಅರವತ್ತ್ಮೂರು. ಈ ಅರವತ್ತ್ಮೂರರಲ್ಲಿ ನಾವು ಈ ಐದನ್ನು ಪ್ಲಸ್ ಮಾಡಿಕೊಳ್ಳಬೇಕು. ಐದರಲ್ಲಿ ಮೂರು ಕೂಡಿಸಿದರೆ ಎಂಟು, ಇದು ಆರು, ಅರವತ್ತೆಂಟು. ಇಲ್ಲಿ ಆರನ್ನು ಬರೆದು ಇಲ್ಲಿ ಎಂಟು ಬರೆಯೋಣ. ಒಂಬತ್ತೇಳಲೆ ಅರವತ್ತ್ಮೂರು. ಆ ಅರವತ್ತ್ಮೂರರಲ್ಲಿ ನಾವು ಈ ಆರನ್ನು ಕೈಲ ಆರನ್ನು ಕೂಡಿಸಬೇಕು. ಅರವತ್ತ್ಮೂರು ಪ್ಲಸ್ ಆರು. ಉತ್ತರ ಅರವತ್ತೊಂಬತ್ತು. ಇಲ್ಲಿ ನಾವು ಆರು ಕೈಲವನ್ನು ಬರೆದು ಒಂಬತ್ತು ಕೆಳಗಡೆ ಬರೆಯಬೇಕು. ಒಂಬತ್ತೈದಲೇ ನಲವತ್ತೈದು. ನಲವತ್ತೈದರಲ್ಲಿ ಈ ಕೈಲ ಆರನ್ನು ನಾವು ಕೂಡಿಸ್ಕೋಬೇಕು. ಒಂಬತ್ತೈದಲೇ ನಲವತ್ತೈದು ಪ್ಲಸ್ ಈ ಕೈಲ ಆರು ನಲವತ್ತೈದರಲ್ಲಿ ನಾವು ಕೂಡಿಸ್ಕೋಬೇಕು. ಐದು ಆರು ಹನ್ನೊಂದು, ಇಲ್ಲಿ ಒಂದು ಕೈಲ, ಇಲ್ಲಿ ಒಂದು. ಆರು ನಾಲ್ಕು ಐದು, ಆರರಲ್ಲಿ ಐದು ಕೂಡಿಸಿದಾಗ ಹನ್ನೊಂದು, ಇಲ್ಲಿ ಒಂದು ಕೈಲ, ಇಲ್ಲಿ ಒಂದು. ನಾಲ್ಕರಲ್ಲಿ ಒಂದು ಕೂಡಿಸಿದರೆ ಐದು, ಇಲ್ಲಿ ಐವತ್ತೊಂದು. ಇಲ್ಲಿ ನಾವು ನಾಲ್ಕರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ ನಾವು ಆರರಿಂದ ಗುಣಿಸೋಣ. ಆರಾರ್ಲೆ ಮೂವತ್ತಾರು, ಇಲ್ಲಿ ಮೂರು ಕೈಲ ಬರೆದುಕೊಳ್ಳೋಣ, ಇಲ್ಲಿ ಆರು. ಆರು ಏಳಲೆ ನಲವತ್ತೆರಡು. ಈ ನಲವತ್ತೆರಡನ್ನು ಈ ಮೂರರಲ್ಲಿ ನಾವು ಕೂಡಿಸ್ಕೋಬೇಕು. ಮೂರು ಎರಡು ಐದು, ಇದು ನಲವತ್ತೈದು. ಈ ನಾಲ್ಕನ್ನು ನಾವು ಇಲ್ಲಿ ಕೈಲ ಹಾಗೆಯೇ ಇಟ್ಕೊಳ್ಬೇಕು. ಇಲ್ಲಿ ಐದು ಬರೆಯೋಣ. ಆರು ಏಳಲೆ ನಲವತ್ತೆರಡು. ಆ ನಲವತ್ತೆರಡರಲ್ಲಿ ಈ ನಾಲ್ಕನ್ನು ನಾವು ಕೂಡಿಸ್ಕೋಬೇಕು. ಇದು ನಲವತ್ತಾರು ಆಗುತ್ತದೆ. ಈ ನಾಲ್ಕನ್ನು ನಾವು ಇಲ್ಲಿಯೇ ಬಿಟ್ಟು ಈ ಆರನ್ನು ಇಲ್ಲಿ ಬರೆದುಕೊಳ್ಳಬೇಕು. ಆರೈದಲೇ ಮೂವತ್ತು. ಈ ನಾಲ್ಕನ್ನು ಮೂವತ್ತರಲ್ಲಿ ನಾವು ಕೂಡಿಸಿದಾಗ ಇದು ಮೂವತ್ತ್ನಾಲ್ಕು ಆಗುತ್ತದೆ. ಈಗ ನಾವು ಈ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಇದು ನಾಲ್ಕು, ಎಂಟರಲ್ಲಿ ಆರು ಕೂಡಿಸಿದರೆ ಹದಿನಾಲ್ಕು, ಇಲ್ಲಿ ಒಂದು ಕೈಲ, ಇಲ್ಲಿ ನಾಲ್ಕು. ಒಂಬತ್ತರಲ್ಲಿ ಐದು ಹಾಗೂ ಒಂದು ಕೂಡಿಸಿದರೆ ಹದಿನೈದು, ಇಲ್ಲಿ ಒಂದು ಕೈಲ, ಇಲ್ಲಿ ಐದು. ಒಂದರಲ್ಲಿ ಆರು ಹಾಗೂ ಈ ಒಂದು ಕೈಲವನ್ನು ಕೂಡಿಸಿದರೆ ಎಂಟು. ಐದರಲ್ಲಿ ನಾಲ್ಕು ಕೂಡಿಸಿದರೆ ಒಂಬತ್ತು, ಇದು ಮೂರು. ನೆಕ್ಸ್ಟ್ ಮೂರು ಸಾವಿರದ ಎರಡು ನೂರ ನಲವತ್ತೊಂಬತ್ತು ಇಂಟು ಐವತ್ತೇಳು. ಇಲ್ಲಿ ನಾವು ಮೊದಲು ಏಳರಿಂದ ಗುಣಿಸೋಣ, ನೆಕ್ಸ್ಟ್ ಐದರಿಂದ ಗುಣಿಸೋಣ. ಏಳೊಂಬತ್ತಲೇ ಅರವತ್ತ್ಮೂರು, ಇಲ್ಲಿ ಆರು ಕೈಲ, ಇಲ್ಲಿ ಮೂರು. ಏಳು ನಾಲ್ಕಲೇ ಇಪ್ಪತ್ತೆಂಟು. ಈ ಇಪ್ಪತ್ತೆಂಟರಲ್ಲಿ ಈ ಆರು ಕೈಲವನ್ನು ನಾವು ಕೂಡಿಸ್ಕೋಬೇಕು. ಇಲ್ಲಿ ಎಷ್ಟಾಯಿತು? ಮೂವತ್ತ್ನಾಲ್ಕು. ಇಲ್ಲಿ ಮೂರು ಕೈಲವನ್ನು ಬರೆದು ಇಲ್ಲಿ ನಾವು ನಾಲ್ಕು ಬರೆದುಕೊಳ್ಳಬೇಕು.
ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕರಲ್ಲಿ ಈ ಮೂರು ಕೂಡಿಸ್ಕೋಬೇಕು. ಈ ಮೂರು ಕೈಲವನ್ನು ಇಲ್ಲಿ ನಾವು ಕೂಡಿಸ್ಕೋಬೇಕು. ಇದು ಹದಿನೇಳು ಆಗುತ್ತದೆ. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ ಏಳು ಬರೆಯಬೇಕು. ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ ಇಪ್ಪತ್ತೆರಡು. ಇಲ್ಲಿ ಮೂರರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ ಐದರಿಂದ ನಾವು ಗುಣಿಸಬೇಕು. ಐದೊಂಬತ್ತಲೆ ನಲವತ್ತೈದು. ಇಲ್ಲಿ ನಾಲ್ಕು ಕೈಲ ಬರೆದುಕೊಳ್ಳೋಣ. ಇಲ್ಲಿ ಐದು, ಐದು ನಾಲ್ಕಲೆ ಇಪ್ಪತ್ತು. ಆ ಇಪ್ಪ ಇಪ್ಪತ್ತರಲ್ಲಿ ಈ ಕೈಲ ನಾಲ್ಕನ್ನು ನಾವು ಕೂಡಿಸಿದರೆ ಇಪ್ಪತ್ನಾಲ್ಕು ಆಗುತ್ತದೆ. ಹಾಗಾಗಿ ಇಲ್ಲಿ ಎರಡು ಹಾಗೆ ಬಿಟ್ಟು ಇಲ್ಲಿ ನಾಲ್ಕು ಬರೆದುಕೊಳ್ಳೋಣ. ಐದು ಎರಡಲೆ ಹತ್ತು, ಆ ಹತ್ತರಲ್ಲಿ ಈ ಎರಡು ಕೈಲ ಕೂಡಿಸಿದರೆ ಹನ್ನೆರಡು. ಈಗ ನಾವು ಈ ಒಂದನ್ನು ಇಲ್ಲೇ ಬಿಟ್ಟು ಇಲ್ಲಿ ಎರಡು ಬರೆದುಕೊಳ್ಳೋಣ. ಐದು ಮೂರಲೆ ಹದಿನೈದು, ಈ ಹದಿನೈದರಲ್ಲಿ ಈ ಒಂದು ಕೈಲವನ್ನು ಕೂಡಿಸಿದರೆ ಹದಿನಾರು. ಈಗ ನಾವು ಈ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸಿಕೊಳ್ಳೋಣ. ಇದು ಮೂರು, ನಾಲ್ಕರಲ್ಲಿ ಐದು ಕೂಡಿದರೆ ಒಂಬತ್ತು, ಏಳರಲ್ಲಿ ನಾಲ್ಕು ಕೂಡಿದರೆ ಹನ್ನೊಂದು, ಇಲ್ಲಿ ಒಂದು ಕೈಲ, ಇಲ್ಲಿ ಒಂದು, ಎರಡು ಎರಡು ನಾಲ್ಕು, ಇದು ಒಂದು ಐದು, ಎರಡರಲ್ಲಿ ಆರು ಕೂಡಿಸಿದರೆ ಎಂಟು, ಇದು ಒಂದು. ನೆಕ್ಸ್ಟ್ ಏಳು ಸಾವಿರದ ಒಂಬತ್ತು ನೂರ ಇಪ್ಪತ್ತೊಂದು ಇಂಟು ಅರವತ್ತಾರು. ಆರು ಒಂದಲೇ ಆರು, ಆರು ಎರಡಲೇ ಹನ್ನೆರಡು, ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ಆರೊಂಬತ್ತಲೇ ಐವತ್ನಾಲ್ಕು, ಈ ಒಂದು ಕೂಡಿಸಿದರೆ ಐವತ್ತೈದು, ಇಲ್ಲಿ ಒಂದು ಕೈಲ ಐದು, ಇಲ್ಲಿ ಐದು. ಆರೊಂಬತ್ತಲೇ ಐವತ್ನಾಲ್ಕು, ಈ ಒಂದು ಕೈಲವನ್ನು ಕೂಡಿಸಿದರೆ ಐವತ್ತೈದು, ಇಲ್ಲಿ ಕೈಲ ಐದು, ಇಲ್ಲಿ ಐದು. ಆರು ಏಳಲೆ ನಲವತ್ತೆರಡು, ನಲವತ್ತೆರಡರಲ್ಲಿ ನಾವು ಐದು ಕೂಡಿಸಿದರೆ ನಲವತ್ತೇಳು.
ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ. ಆರು ಒಂದ್ಲೆ ಆರು, ಆರು ಎರಡ್ಲೆ ಹನ್ನೆರಡು. ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ಆರೊಂಬತ್ತಲೆ ಐವತ್ನಾಲ್ಕು. ಈ ಒಂದನ್ನು ಕೈಲ ಕೂಡಿಸಿದರೆ ಐವತ್ತೈದು. ಇಲ್ಲಿ ಕೈಲ ಐದು ಇರಲಿ, ಇಲ್ಲಿ ಐದು. ಆರು ಏಳಲೆ ನಲವತ್ತೆರಡು. ನಲವತ್ತೆರಡರಲ್ಲಿ ಈ ಐದನ್ನು ಕೂಡಿಸಿದರೆ ನಲವತ್ತೇಳು. ಇಲ್ಲಿ ನಾವು ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಆರು, ಎರಡರಲ್ಲಿ ಆರು ಕೂಡಿಸಿದರೆ ಎಂಟು, ಐದರಲ್ಲಿ ಎರಡು ಕೂಡಿಸಿದರೆ ಏಳು, ಏಳರಲ್ಲಿ ಐದು ಕೂಡಿಸಿದರೆ ಹನ್ನೆರಡು. ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ನಾಲ್ಕು ಏಳು ಹಾಗೂ ಒಂದು ಕೂಡಿಸಿದರೆ ಹನ್ನೆರಡು. ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು. ನಾಲ್ಕರಲ್ಲಿ ಒಂದು ಕೂಡಿಸಿದರೆ ಐದು. ನೆಕ್ಸ್ಟ್ ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಇಂಟು ಇಪ್ಪತ್ತ್ನಾಲ್ಕು. ಇಲ್ಲಿ ನಾವು ಮೊದಲು ನಾಲ್ಕರಿಂದ ಗುಣಿಸೋಣ. ನಾಲ್ಕೊಂಬತ್ತಲೆ ಮೂವತ್ತಾರು. ಇಲ್ಲಿ ಮೂರು ಕೈಲ, ಇಲ್ಲಿ ಆರು. ನಾಲ್ಕೆಂಟ್ಲೆ ಮೂವತ್ತೆರಡು. ಮೂವತ್ತೆರಡರಲ್ಲಿ ಈ ಮೂರು ಕೂಡಿಸಿದರೆ ಮೂವತ್ತೈದು. ಇಲ್ಲಿ ಮೂರು ಕೈಲ, ಇಲ್ಲಿ ಐದು. ನಾಲ್ಕು ನಾಲ್ಕಲೆ ಹದಿನಾರು. ಹದಿನಾರರಲ್ಲಿ ಮೂರು ಕೂಡಿಸಿದರೆ ಹತ್ತೊಂಬತ್ತು. ಇಲ್ಲಿ ಒಂದು ಕೈಲ, ಇಲ್ಲಿ ಒಂಬತ್ತು. ನಾಲ್ಕು ನಾಲ್ಕಲೆ ಹದಿನಾರು. ಹದಿನಾರರಲ್ಲಿ ಒಂದು ಕೂಡಿಸಿದರೆ ಹದಿನೇಳು. ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ. ಎರಡೊಂಬತ್ತಲೆ ಹದಿನೆಂಟು. ಇಲ್ಲಿ ಒಂದು ಕೈಲವನ್ನು ಬರೆಯೋಣ, ಇಲ್ಲಿ ಎಂಟು. ಎರಡೆಂಟ್ಲೆ ಹದಿನಾರು. ಈ ಹದಿನಾರರಲ್ಲಿ ಒಂದು ಕೈಲ ಕೂಡಿಸಿದರೆ ಹದಿನೇಳು. ಇಲ್ಲಿ ಒಂದು ಕೈಲವನ್ನು ಹಾಗೆ ಬರೆದುಕೊಳ್ಳೋಣ. ಇಲ್ಲಿ ಏಳು. ಎರಡು ನಾಲ್ಕಲೆ ಎಂಟು. ಎಂಟರಲ್ಲಿ ಈ ಒಂದು ಕೈಲ ಕೂಡಿಸಿದರೆ ಒಂಬತ್ತು. ಎರಡು ನಾಲ್ಕಲೆ ಎಂಟು. ಇಲ್ಲಿ ನಾವು ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸಿಕೊಳ್ಳೋಣ. ಆರು, ಐದರಲ್ಲಿ ಎಂಟು ಕೂಡಿಸಿದರೆ ಹದಿಮೂರು, ಇಲ್ಲಿ ಒಂದು ಕೈಲ, ಇಲ್ಲಿ ಮೂರು. ಒಂಬತ್ತು ಏಳು ಹಾಗೂ ಒಂದು ಕೂಡಿಸಿದರೆ ಹದಿನೇಳು, ಇಲ್ಲಿ ಒಂದು ಕೈಲ, ಇಲ್ಲಿ ಏಳು. ಏಳು ಒಂಬತ್ತು ಹಾಗೂ ಹತ್ತು ಕೂಡಿಸಿದರೆ ಹದಿನೇಳು, ಇಲ್ಲಿ ಒಂದು ಕೈಲ, ಇಲ್ಲಿ ಏಳು. ಎಂಟರಲ್ಲಿ ಒನ್ ಒಂದು ಎಂಟು ಹಾಗೂ ಈ ಒಂದು ಕೈಲವನ್ನು ಕೂಡಿಸಿದರೆ ಹತ್ತು. ನೆಕ್ಸ್ಟ್ ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಇಂಟು ಇಪ್ಪತ್ತೆರಡು. ಮೊದಲು ನಾವು ಈ ಎರಡರಿಂದ ಗುಣಿಸೋಣ, ನೆಕ್ಸ್ಟ್ ಈ ಎರಡರಿಂದ ಗುಣಿಸೋಣ. ಎರಡು ಒಂದಲೇ ಎರಡು, ಎರಡು ಎಂಟ್ಲೆ ಹದಿನಾರು, ಇಲ್ಲಿ ಒಂದು ಕೈಲ, ಇಲ್ಲಿ ಆರು. ಎರಡು ನಾಲ್ಕಲೆ ಎಂಟು, ಎಂಟರಲ್ಲಿ ಒಂದು ಕೂಡಿಸಿದರೆ ಒಂಬತ್ತು. ಎರಡು ಮೂರಲೆ ಆರು, ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ. ಎರಡು ಒಂದಲೇ ಎರಡು, ಎರಡು ಎಂಟ್ಲೆ ಹದಿನಾರು, ಇಲ್ಲಿ ಒಂದು ಕೈಲ, ಇಲ್ಲಿ ಆರು. ಎರಡು ನಾಲ್ಕಲೆ ಎಂಟು, ಎಂಟರಲ್ಲಿ ಒಂದು ಕೈಲ ಕೂಡಿಸಿದರೆ ಒಂಬತ್ತು. ಎರಡು ಮೂರಲೆ ಆರು. ಈ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ನಾವು ಕೂಡಿಸಿಕೊಳ್ಳೋಣ. ಎರಡು, ಆರರಲ್ಲಿ ಎರಡು ಕೂಡಿಸಿದರೆ ಎಂಟು, ಒಂಬತ್ತರಲ್ಲಿ ಆರು ಕೂಡಿಸಿದರೆ ಹದಿನೈದು, ಇಲ್ಲಿ ಒಂದು ಕೈಲ, ಇಲ್ಲಿ ಐದು. ಆರು ಒಂಬತ್ತು ಹಾಗೂ ಒಂದು ಕೂಡಿಸಿದರೆ ಹದಿನಾರು, ಇಲ್ಲಿ ಒಂದು ಕೈಲ, ಇಲ್ಲಿ ಆರು. ಆರರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ ಏಳು. ನೆಕ್ಸ್ಟ್ ಐದು ನೂರ ಇಪ್ಪತ್ತೊಂಬತ್ತು ಇಂಟು ನಲವತ್ತೆರಡು. ಎರಡು ಒಂಬತ್ತಲೇ ಹದಿನೆಂಟು, ಇಲ್ಲಿ ಒಂದು ಕೈಲ, ಇಲ್ಲಿ ಎಂಟು. ಎರಡು ಎರಡಲೇ ನಾಲ್ಕು, ನಾಲ್ಕರಲ್ಲಿ ಈ ಒಂದು ಕೈಲವನ್ನು ಕೂಡಿಸಿದರೆ ಐದು. ಎರಡು ಐದಲೇ ಹತ್ತು, ನಾಲ್ಕೊಂಬತ್ತಲೇ ಮೂವತ್ತಾರು, ಇಲ್ಲಿ ಮೂರು ಕೈಲವನ್ನು ಬರೆಯೋಣ, ಇಲ್ಲಿ ಆರು. ನಾಲ್ಕು ಎರಡಲೇ ಎಂಟು, ಎಂಟರಲ್ಲಿ ಮೂರು ಕೂಡಿಸಿದರೆ ಹನ್ನೊಂದು, ಇಲ್ಲಿ ಈ ಕೈಲವನ್ನು ಒಂದು ಇಲ್ಲಿ ಬರೆಯೋಣ, ಇಲ್ಲಿ ಒಂದು. ನಾಲ್ಕೈದಲೇ ಇಪ್ಪತ್ತು, ಇಪ್ಪತ್ತರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ ಇಪ್ಪತ್ತೊಂದು. ಎಂಟು, ಐದರಲ್ಲಿ ಆರು ಕೂಡಿದರೆ ಹನ್ನೊಂದು, ಇಲ್ಲಿ ಒಂದು ಕೈಲ, ಇಲ್ಲಿ ಒಂದು. ಒಂದರಲ್ಲಿ ಈ ಒಂದು ಕೂಡಿಸಿದರೆ ಎರಡು, ಒಂದರಲ್ಲಿ ಒಂದು ಕೂಡಿದರೆ ಎರಡು, ಇದು ಕೂಡ ಎರಡು. ನೆಕ್ಸ್ಟ್ ಒಂದು ನೂರ ನಲವತ್ತ್ನಾಲ್ಕು ಇಂಟು ಎಂಬತ್ತೊಂದು. ಒಂದು ನಾಲ್ಕಲೇ ನಾಲ್ಕು, ಒಂದು ನಾಲ್ಕಲೇ ನಾಲ್ಕು, ಒಂದು ಒಂದಲೇ ಒಂದು.
ಎಂಟು ನಾಲ್ಕಲೆ ಮೂವತ್ತೆರಡು. ಇಲ್ಲಿ ಮೂರು ಕೈಲವನ್ನು ಕೊಡೋಣ, ಇಲ್ಲಿ ಎರಡು. ಎಂಟು ನಾಲ್ಕಲೆ ಮೂವತ್ತೆರಡು. ಮೂವತ್ತೆರಡರಲ್ಲಿ ಈ ಮೂರು ಕೂಡಿಸ್ಕೋಬೇಕು, ಮೂವತ್ತೈದು. ಈ ಮೂರು ಇಲ್ಲಿ ಬರೆಯೋಣ, ಇಲ್ಲಿ ಐದು ಬರೆಯೋಣ. ಎಂಟು ಒಂದಲೇ ಎಂಟು. ಈ ಮೂರರಲ್ಲಿ ಎಂಟು ಕೂಡಿಸಿದರೆ ಹನ್ನೊಂದು. ಈ ಹನ್ನೊಂದನ್ನು ಇಲ್ಲಿ ಬರೆಯೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.